ನಾನು ಹೇಮಂತ್. ನನ್ನ ಯೂಟ್ಯೂಬ್ ಚಾನಲ್ ಹೇಮಂತ್ ಕ್ಲಿಕ್ಸ್ಗೆ ಸ್ವಾಗತ. ಸೋಲೋದು ಸಹಜ, ಆದರೆ ಸೋಲೊಪ್ಪಿಕೊಳ್ಳೋದು ಮಹಾಪರಾಧ. ಯಾಕೆ ಗೊತ್ತಾ? ಈ ಜಗತ್ತಿನಲ್ಲಿ ಯಾರೇ ದೊಡ್ಡವರಾಗಿರ್ಲಿ, ಯಾರೇ ಯಶಸ್ಸು ತಲುಪಿರ್ಲಿ, ಅವರು ಸಾವಿರ ಬಾರಿ ಸೋಲಿದ್ದಾರೆ, ಆದರೆ ಒಮ್ಮೆ ಕೂಡ ಕೈ ಬಿಟ್ಟಿಲ್ಲ. ನೀವು ಹೌದು ಮಾಡಬೇಕು. ಒಂದು ತಪ್ಪಾದ್ರೆ ಕಲೀರಿ, ಇನ್ನೊಂದು ದಾರಿ ಹುಡುಕಿ ಮತ್ತೊಮ್ಮೆ ಪ್ರಯತ್ನ ಮಾಡಿ. ನೀವು ಎಷ್ಟು ಸಲ ಡೌನ್ ಆದ್ರೂ ಒಮ್ಮೆ ನಿಮ್ಮ ಹೃದಯಕ್ಕೆ ಕೇಳಿ, ನನ್ನ ಕನಸು ನನಗಷ್ಟೇ ಮುಖ್ಯ ಅಲ್ವಾ? ಯಶಸ್ಸು ಯಾವತ್ತೂ ಒಂದೇ ಪ್ರಯತ್ನಕ್ಕೆ ಬರೋದಿಲ್ಲ, ಆದರೆ ನೀವು ಮಾಡೋ ಪ್ರತಿ ಪ್ರಯತ್ನವು ನಿಮ್ಮ ಗುರಿಗೆ ಹತ್ರ ಆಗ್ತಾ ಹೋಗುತ್ತೆ. ನಿನ್ನ ಕನಸು ನಿನ್ನ ಹೊಣೆ, ಅದನ್ನು ಬಿಟ್ಟು ಬಿಡೋದು ಅಪರಾಧ, ಸೋಲೊಪ್ಪಿಕೊಳ್ಳೋದು ಮಹಾ ಅಪರಾಧ. ಹೀಗಾಗಿ ಇವತ್ತೇ ಮತ್ತೆ ಓಡಿ, ಮತ್ತೆ ಶುರು ಮಾಡಿ, ಮತ್ತೆ ಪ್ರಯತ್ನ ಮಾಡಿ. ಅವಾಗ ಯಶಸ್ಸು ನಿಮ್ಮ ದಾರಿಗೆ ಬರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್.